ಭಜನೆಯಿಂದ ಆತ್ಮತೃಪ್ತಿ ಮದಂಗಲ್ಲು ಆನಂದ ಭಟ್. ಖ್ಯಾತ ಯಕ್ಷಗಾನ ಕಲಾವಿದ, ಕರ್ನಾಟಕ ಯಕ್ಷಗಾನ ಅಕಾಡೆಮಿಯವರ ಯಕ್ಷಸಿರಿ ಪ್ರಶಸ್ತಿ, ಕೇರಳ ಸರ್ಕಾರದ ಪಾರ್ತಿಸುಬ್ಬ ಪ್ರಶಸ್ತಿ ವಿಜೇತ ಮದಂಗಲ್ಲು ಆನಂದ ಭಟ್ಟರು ಇಂದು ಪೆರಡಾಲ ಶ್ರೀ ಉದನೇಶ್ವರ ದೇವಸ್ಥಾನದಲ್ಲಿ ವನದುರ್ಗಾ ವನಶಾಸ್ತ್ರ ಭಜನಾ ಸಂಘ ಮೀನಾದಿಪ್ಪಳ್ಳ ಅವರ ಭಜನಾ ಸೇವೆಯನ್ನು ದೀಪ ಬೆಳಗಿಸಿ ಉದ್ಘಾಟಿಸಿ ಮಾತನಾಡಿದರು.
ದಾರಿ ದೇವರ ಭಜನೆ ಮಾಡಿ ಒಳ್ಳೆಯದಾಯ್ತು.
ದೇವರನ್ನು ಅತಿ ಸುಲಭದಲ್ಲಿ ತೃಪ್ತಿಪಡಿಸುವ ಪೂಜೆ ಎಂದರೆ ಭಜನೆ. ಕನಕದಾಸರು ಭಜನೆ ಮತ್ತು ಭಕ್ತಿಯಿಂದ ಶ್ರೀಕೃಷ್ಣ ಪರಮಾತ್ಮನನ್ನು ಪಶ್ಚಿಮಕ್ಕೆ ಮುಖ ಮಾಡುವಂತೆ ಮಾಡಿದರು. ಬೇಡರ ಕಣ್ಣಪ್ಪ ಯಾವುದೇ ಪೂಜೆ ಪುನಸ್ಕಾರಗಳನ್ನು ತಿಳಿಯದಿದ್ದರೂ ಕೂಡ ಪರಮೇಶ್ವರನನ್ನು ಒಲಿಸಿದ್ದು ಕೇವಲ ಭಕ್ತಿಯಿಂದ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ದೇವಸ್ಥಾನದ ಆಡಳಿತ ಮುಕ್ತೇಸರ ಜಗನ್ನಾಥ ಶೆಟ್ಟಿ, ಬೆಂಗಳೂರಿನ ಕೆನರಾ ಬ್ಯಾಂಕ್ ಬಡಾವಣೆಯ ಸಂಪತ್ ಗಣಪತಿ, ಆಡಳಿತ ಮಂಡಳಿ ಅಧ್ಯಕ್ಷ ಶಿವರಾಮ್ ಭಟ್ ಏತಡ್ಕ, ಏತಡ್ಕ ಸದಾಶಿವ ದೇವಸ್ಥಾನದ ಮುಕ್ತೇಸರ ಚಂದ್ರಶೇಖರ್ ಏತಡ್ಕ, YH Prakash ಮುಂತಾದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.